ಮಂಡ್ಯದ ಶಂಕರನಗರದ ಶ್ರೀ ಗೀತಾ ಪ್ರೌಢಶಾಲೆ ಆವರಣದಲ್ಲಿ ಶ್ರೀ ಗೀತಾ ವಿದ್ಯಾಸಂಸ್ಥೆ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಹಾಗೂ ಉಚಿತ ಸಮವಸ್ತ್ರ ವಿತರಣಾ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಶ್ವವಿದ್ಯಾನಿಲಯದ ಉಪಕುಲಸಚಿವರಾದ ಡಾಕ್ಟರ್ ಶಿವರಾಮು ಎಂ.ವೈ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ಎಸ್.ಬಿ ಶ್ರೀಕಂಠಯ್ಯರವರು ವಹಿಸಿದ್ದರು. ನಗರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ವೈ.ಜೆ ಮೀನಾಕ್ಷಿ ಪುಟ್ಟಸ್ವಾಮಿಯವರು ಮಕ್ಕಳಿಗೆ ಸಮವಸ್ತ್ರ ವಿತರಿಸಿದರು. ಬ್ಯಾಂಕ್ ಆಫ್ ಇಂಡಿಯಾ ವತಿಯಿಂದ ಸೀನಿಯರ್ ಬ್ರಾಂಚ್ ಮ್ಯಾನೇಜರ್ ನೇಹಾ ಚೌದರಿ ರವರು ಉಚಿತವಾಗಿ ನೋಟ್ಬುಕ್ ವಿತರಿಸಿದರು. ಕಾರ್ಯಕ್ರಮದಲ್ಲಿ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವ್, ಶಾಲೆಯ ಆಡಳಿತ ಅಧಿಕಾರಿ ಕೆಎಸ್ ಮಹದೇವಗೌಡ, ಗೌರವ ಕಾರ್ಯದರ್ಶಿ ಬಸವರಾಜು, ಉಪಾಧ್ಯಕ್ಷರಾದ ಪಂಚಲಿಂಗೇಗೌಡ, ಖಜಾಂಚಿ ಜವರೇಗೌಡ, ಸಹ ಕಾರ್ಯದರ್ಶಿ ವಿಷ್ಣು, ನಿರ್ದೇಶಕರುಗಳಾದ ಮಾಧು ಆನಂದ್, ಸ್ವಾತಿ ಜಿಎಸ್, ಸತೀಶ್. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕರಾದ ವಸಂತ್ ಕುಮಾರ್ ಎಚ್ ಬಿ ಹಾಗೂ ಸಹ ಶಿಕ್ಷಕರಾದ ಸರಿತಾ ಕಲ್ಲಪ್ಪ, ಕುಮಾರ, ದೇವರಾಜು ಹಾಗೂ ರುದ್ರೇಶ್, ಶಾಲಾ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಏನು ಗೀತಾ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿರುವಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಮವಸ್ತ್ರವನ್ನು ವಿತರಣೆ ಮಾಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದು ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡ್ತಾ ಇದೆ. ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ, ಬಿಸಿ ಊಟ, ಮೊಟ್ಟೆ, ಬಿಸಿ ಹಾಲು, ಈ ರೀತಿಯಾಗಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವತ್ತು ಸರ್ಕಾರ ಮಕ್ಕಳಿಗೆ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದೆ. ಜೊತೆಗೆ ಈ ಒಂದು ಗೀತಾ ಪ್ರೌಢಶಾಲೆಯು ಕೂಡ ತಮ್ಮ ಸಂಸ್ಥೆಯ ವತಿಯಿಂದ ಮಕ್ಕಳಿಗೆ ಉಚಿತವಾಗಿ ಸಮವಸ್ತ್ರವನ್ನು ಕೊಡ್ತಾ ಇದೆ. ಇದರ ಕಾರಣ ಏನಪ್ಪಾ ಅಂದ್ರೆ, ಮಕ್ಕಳು ಉತ್ತಮವಾದಂತ ಶಿಕ್ಷಣವನ್ನ ಪಡೆದು ತಮ್ಮ ಜೀವನವನ್ನ ರೂಢ- ರೂಪಿಸಿಕೊಂಡು ಈ ಸಮಾಜಕ್ಕೆ, ಈ ಶಾಲೆಗೆ ಒಳ್ಳೆಯ ಹೆಸರು ತರಬೇಕು ಅಂತ ಹೇಳಿ ನಿಮ್ಗೆ ಹಲವಾರು ರೀತಿಯಲ್ಲಿ ಸಹಾಯವನ್ನ ಮಾಡ್ತಾ ಇದೆ. ಮಕ್ಕಳ, ನಿಮ್ಮ ಭವಿಷ್ಯ ನಿಮ್ಮ ಕೈಲಿದೆ. ನಿಮ್ಮ ಜೀವನವನ್ನ ರೂಪಿಸಿಕೊಳ್ಳೋದು ನೀವೇ. ನಿಮ್ಮ ಜೀವನದ ಶಿಲ್ಪಿಗಳು ಕೂಡ ನೀವೇ. ನೀವು ಯಾವ ರೀತಿ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ತೀರೋ ಅಷ್ಟು ಸುಂದರವಾಗಿರುತ್ತೆ ನಿಮ್ಮ ಜೀವನ. ಆದ್ರಿಂದ ಮಕ್ಕಳ, ಈ ಎಲ್ಲಾ ಸದುಪಯೋಗವನ್ನ ಪಡಿಸಿಕೊಂಡು ಉತ್ತಮವಾದ ಜೀವನವನ್ನ ರೂಪಿಸಿಕೊಂಡು ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ಒಳ್ಳೆಯ ಹೆಸರನ್ನ ತನ್ನಿ ಅಂತ ಹೇಳ್ತಾ.
ಇವತ್ತಿನ ದಿವಸ ನಮ್ಮೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಸಮವಸ್ತ್ರವನ್ನು ಉಚಿತವಾಗಿ ಹಾಗೂ ಬ್ಯಾಂಕ್ ವತಿಯಿಂದ ನೋಟ್ ಪುಸ್ತಕವನ್ನು ಉಚಿತವಾಗಿ ಕೊಟ್ಟಿದ್ದೀವಿ. ಅವರ ಆಶಯಂತೆ ಪ್ರತಿಯೊಂದೂ ಎಲ್ಲ ಇದನ್ನು ನಾವೇ ಕೊಟ್ಟಿದ್ದೀವಿ. ನೋಟ್ ಪುಸ್ತಕ, ಸಮವಸ್ತ್ರ, ಜಾಮಿಟ್ರಿ ಬಾಕ್ಸ್ ಸಹಿತವಾಗಿ ಫ್ರೀಯಾಗಿ ಕೊಟ್ಟಿದ್ದೀವಿ. ಈಗ ಇಲ್ಲಿ ಒಂದು ರೂಪಾಯಿ ಯಾವುದೇ ಫೀಸನ್ನ ವಿದ್ಯಾರ್ಥಿಗಳಿಂದ ನಾವು ವಸೂಲಿ ಮಾಡೋದಿಲ್ಲ, ಎಲ್ಲ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಅದನ್ನು ಅನುಸರಿಸಿ ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತೀವಿ. ಇಂಪ್ರೂವ್ ಆಯಿತು ಕಳೆದ ವರ್ಷಕ್ಕಿಂತ ಈ ಸಾರಿ ಇಂಪ್ರೂವ್ ಆಯಿತು. ರಿಸಲ್ಟು ಚೆನ್ನಾಗಿ ಬಂತು, ಎಪ್ಪತ್ತೆರಡು ಪರ್ಸೆಂಟ್ ರಿಸಲ್ಟ್ ಬಂತು. ಈಗ ಇದು ಚೆನ್ನಾಗಿದೆ. ದಯಮಾಡಿ ಎಲ್ಲರೂ ನಿಮ್ಮೆಲ್ಲರದ್ದು ಸಹಕಾರ ಇರಲಿ ಅಂತ ಕೇಳ್ತೀನಿ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವಾರ್ಷಿಕ ವರ್ಷದ ಉದ್ಘಾಟನೆಯನ್ನು ಗೀತಾ ಸ್ಕೂಲಲ್ಲಿ ಇವತ್ತು ಶಂಕರ್ ನಗರ ನಮ್ಮದೇ ವಾರ್ಡಲ್ಲಿ ಉದ್ಘಾಟನೆ ಮಾಡ್ತಾ ಇರೋದು ನಿಜಕ್ಕೂ ಒಂದು ಖುಷಿ ಕೊಡುವಂಥ ವಿಚಾರ. ಇಲ್ಲಿ ಗೀತಾ ಸಂಸ್ಥೆ ಬಗ್ಗೆ ನಾನು ಹೇಳಬೇಕು ಅಂದರೆ, ನಿಜವಾಗ್ಲೂ ಯಾವುದೇ ಪ್ರೈವೇಟ್ ಕಾನ್ವೆಂಟ್ಗಳಿಗೆ ಯಾವುದೋ ರೀತಿಲೂ ಕಮ್ಮಿ ಇಲ್ದಂಗೆ ನಮ್ಮ ಟ್ರಸ್ಟಿನ ಅಧ್ಯಕ್ಷರಾದಂಥ ಶ್ರೀಕಂಠಣ್ಣವರು, ಬಸವರಾಜಣ್ಣವರು, ಮಾದೇಗೌಡರು, ಹಾಗೆ ಮಾದೇ ಮಾದೇವ್ ಸರ್ ಅವರು, ಹಾಗೆ ಆನಂದರು, ಹೀಗೆ ಎಲ್ಲ ಸಂಸ್ಥೆ ಇಲ್ಲೇನು ಗೀತಾ ಸಂಸ್ಥೆಯಲ್ಲಿ ಟ್ರಸ್ಟಿಗಳಾಗವ್ರೆ, ನಿಜಕ್ಕೂ ಎಲ್ಲರೂ ಒಂದೊಂದು ಒಂದೊಂದು ಅದ್ಭುತ. ಯಾಕೆಂದರೆ ಎಲ್ಲರೂ ಅವರವ್ರದ್ದೇ ಆದಂಥ ಇಂಜಿನಿಯರ್ ಆಗಿ, ಹೈಸ್ಕೂಲ್ ಟೀಚರ್ ಆಗಿ ಇದ್ದಂಥವ್ರು, ಅನುಭವಸ್ಥರು, ಅರವತ್ತು ವರ್ಷದ ಅನುಭವಸ್ಥರು ಇಲ್ಲಿ ಟ್ರಸ್ಟ್ಗಳಾಗಿರೋದ್ರಿಂದ ನಿಜವಾಗ್ಲೂ ಇಲ್ಲಿ ಏನು ಗೀತಾ ಸಂಸ್ಥೆಯಲ್ಲಿ ಸ್ಟೂಡೆಂಟ್ಗಳು ನಿಜವಾಗ್ಲೂ ಪುಣ್ಯ. ಯಾಕೆಂದರೆ ಅಷ್ಟು ಅಚ್ಚುಕಟ್ಟಾಗಿ ಯಾವುದೇ ರೀತಿಯಲ್ಲೂ ಒಂದು ಸಮವಸ್ತ್ರ ಇರ್ಬೋದು, ಕ್ರಮ ಇರ್ಬೋದು, ಹಾಗೆ ಬಿಸಿ ಊಟದ ವ್ಯವಸ್ಥೆ ಇರ್ಬೋದು. ನಾನು ಕೂಡ ಫಂಕ್ಷನ್ ಬಂದಾಗೆ ಊಟ ಮಾಡ್ತಿದ್ದೀನಿ. ಇಲ್ಲಿ ಅಡುಗೆ ಮಾಡೋರು ಕೂಡ ನಿಜಕ್ಕೂ ಅಷ್ಟು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ತಾರೆ. ಎಲ್ಲ ರೀತಿಯಲ್ಲೂ ಅಚ್ಚುಕಟ್ಟಾಗಿ ವ್ಯವಸ್ಥೆ ಇದೆ. ನಾನು ಅದನ್ನು ಖುಷಿಯಿಂದ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಾನು ಪ್ರತಿ ವರ್ಷದಂತೆ ಈಗಲೂ ಕೂಡ ನಮ್ಮ ನಗರಸಭೆ ವತಿಯಿಂದ ಸ್ಕಾಲರ್ಶಿಪ್ ಕೊಡೋ ವ್ಯವಸ್ಥೆಯಿಂದ ಅಂತ ಪ್ರತಿ ವರ್ಷವೂ ಕೂಡ ನಾನು ಮಾಡ್ಕೊಂಬರ್ತಾ ಇದ್ದೀನಿ. ಹಾಗೆ ನಮ್ಮ ಬೃಹತ್ ಕೈಗಾರಿಕೆ ಸಚಿವರಾದಂಥ ಕುಮಾರಸ್ವಾಮಿಯವರು ಅಣ್ಣವ್ರಿಗೆ ಹೇಳಿದಾರಂತೆ, ಹಂಗೆ ನಮ್ಮ ಸ್ಕೂಲಿಗೆ ಹತ್ತು ಲಕ್ಷ ರೂಪಾಯಿಗಳನ್ನು ನನ್ನ ಅನುದಾನದಡಿಯಲ್ಲಿ ಸ್ಕೂಲ್ ರಿಪೇರಿಗೆ ಕೊಡ್ತೀವಿ ಅಂತ ಕುಮಾರಣ್ಣವ್ರನ್ನ ನಾನು ಅಭಿನಂದಿಸ್ತಾ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ನಿಜಕ್ಕೂ ಖುಷಿ ಕೊಡುವಂಥ ವಿಚಾರ ನಿಜ.
ಇದ್ರ ಬಗ್ಗೆ ನಮ್ಮ ಅಧ್ಯಕ್ಷರು ಹಾಗೂ ಈ ವಾರ್ಡ್ನ ಕಾರ್ಪೊರೇಟರ್ ಅವರು ಎಲ್ಲ ವಿವರವಾಗಿ ತಿಳಿಸಿದ್ದಾರೆ. ಈ ವಾಹನದ ಬಗ್ಗೆ ತಾವು ಒಂದು ಪ್ರಶ್ನೆ ಕೇಳಿದ್ರಿ. ನಮ್ಮ ಕ್ಯಾಂಪಸ್ನಲ್ಲಿರ್ತಕ್ಕಂಥ ದೇವಸ್ಥಾನದ ಮುಖ್ಯ ಅರ್ಚಕರಾದಂಥ ಅವರು ಕರ್ನಾಟಕ ರಾಜ್ಯ ಮುಖ್ಯ ಅರ್ಚಕರ ಸಂಘದ ಒಂದು ಕಾರ್ಯಾಧ್ಯಕ್ಷರಾಗಿದ್ದಾರೆ. ಅವರು ಬುಕ್ಕನ್ನು ವಿತರಣೆ ಮಾಡಿದ್ರು. ವಿತರಣೆ ಮಾಡಿದಂಥ ಸಂದರ್ಭದಲ್ಲಿ ನಮಗೊಂದು ಆಶ್ವಾಸನೆ ನೀಡಿದ್ರು, ಈ ಶಾಲೆಗೆ ಉಚಿತವಾಗಿ ನಮ್ಮ ಸಂಘದ ವತಿಯಿಂದ ವಾಹನನ ನಾವು ಒಂದು ಉಡುಗೊರೆಯಾಗಿ ಕೊಡ್ತೀವಿ ಅಂತ. ನಾವು ಬಹಳ ಸಂತೋಷಪಟ್ಟು ನಾವು ಮತ್ತು ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರು ಮತ್ತು ಕಾರ್ಪೊರೇಟರು ಎಲ್ಲರೂ ಸೇರಿ ಅವರಿಗೆ ತುಂಬ ಅಭಿನಂದನೆ ಸೂಚಿಸಿ ಅವ್ರನ್ನೂ ಸಹ ಅಭಿನಂದಿಸಿದ್ವಿ. ಸದ್ಯದಲ್ಲೇ ಆ ವಾಹನ ಅವರ ವತಿಯಿಂದ ಬರೋದ್ರಲ್ಲಿದೆ. ಪರ್ಮನೆಂಟ್ ವಾಹನ ನಮಗೆ ಸಿಗುವಂಥ ಒಂದು ಅವಕಾಶ ಈ ವರ್ಷದಿಂದ ಬರ್ತಾ ಇದೆ. ನೀವು ಒಳ್ಳೆ ಪ್ರಶ್ನೆನೇ ಕೇಳಿದ್ರಿ. ಇಲ್ಲಿವರೆಗೂ ನಾವು ಮಕ್ಕಳಿಗೆ ಬರ್ತಕ್ಕಂಥ ಮಕ್ಕಳು ಅಲ್ಪಸಂಖ್ಯಾತರ ಮಕ್ಕಳು ಮತ್ತು ಬಹಳ ಹಿಂದುಳಿದ ವರ್ಗದವರು ಬರ್ತಾ ಇರೋದ್ರಿಂದ ನಮ್ಮ ಆಡಳಿತ ಮಂಡಳಿಯ ವತಿಯಿಂದ ಮತ್ತು ನಮ್ಮ ಅಧ್ಯಾಪಕರುಗಳು ಅವರುಗಳೇ ಒಂದು ಶೇರ್ ಮಾಡಿ ಒಂದಷ್ಟು ಆಟೋ, ಒಂದೆರಡು ಆಟೋ ಮಾಡಿ ಮೂರ್ನಾಲ್ಕು ಟ್ರಿಪ್ಪು ನಮ್ಮವ್ರು ಹೋಗಿ ಕರ್ಕೊಬಂದು ಯಾವುದೇ ರೀತಿಯ ಪಾಠ ಪ್ರವಚನಗಳಿಗೆ ಮತ್ತು ಕ್ರೀಡಾ ಚಟುವಟಿಕೆಗಳಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಸಹಕಾರ ನೀಡ್ತಾ ಇದ್ದೀವಿ.
ನಮ್ಮ ಖರ್ಚಲ್ಲಿ ಆಟ ಮಾಡಿ.
ಈ ವರ್ಷದಿಂದ ನಮಗೆ ಒಂದು ನಮ್ಮದೇ ಶಾಲೆಯ ವಾಹನ ದೊರೆಯುವುದು ನಮ್ಗೆ ತುಂಬ ಸಂತೋಷಕರ ವಿಚಾರ. ನೀವು ಆ ಪ್ರಶ್ನೆ ಕೇಳಲಾಗಿ ನಾನು ಅದನ್ನು ಹೇಳೋದಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಶಾಲೆಯ ಬಗ್ಗೆ ದಯವಿಟ್ಟು ತಾವು ಮಾಧ್ಯಮ ವರ್ಗದವರು ಪ್ರಚುರಪಡಿಸಿ ನಮ್ಮ ಶಾಲೆಯ ಅಭಿವೃದ್ಧಿಗೆ ತಾವು ಸಹ ಸಹಕಾರ ನೀಡಬೇಕೆಂದು ಕೋರ್ತೇನೆ. ವಿದ್ಯಾರ್ಥಿಗಳ ಸಂಖ್ಯೆ ನೀವು ಹೇಳ್ದಂಗೆ ಈ ಸಾರಿ ತುಂಬ ಹೆಚ್ಚಾಗಿದೆ. ರಿಸಲ್ಟ್ ಚೆನ್ನಾಗಿ ಬಂದಿದೆ. ಎಪ್ಪತ್ತೆರಡು ಪರ್ಸೆಂಟ್ ಫಸ್ಟ್ ಅಟೆಂಪ್ಟ್ ರಿಸಲ್ಟ್ ಬಂದಾಗ ಬಂದದ್ದಲ್ಲದೆ ಈಗ ತಾವು ತಿಳಿದಂಗೆ ಸರ್ಕಾರದ ವತಿಯಿಂದ ಮೂರು ಪರೀಕ್ಷೆಗಳನ್ನು ನಡೆಸ್ತಾ ಇದ್ದಾರೆ. ಈ ಮೂರು ಪರೀಕ್ಷೆಯಿಂದ ಎಸ್ ಎಲ್ ಸಿ ಪರೀಕ್ಷೆ ತಗೊಂಡಿದ್ದಂಥ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಅದು ನಮ್ಮ ಶಾಲೆಗೆ ಸಂತಕ ಒಂದು ಸಂತೋಷಕರ ವಿಚಾರ.